ನಮಸ್ಕಾರ. ಮೊನ್ನೆಯಷ್ಟೇ ರೋಹಿತ್ ಶರ್ಮ ಅವರು ಇಂಟರ್ನ್ಯಾಷನಲ್ ಟೆಸ್ಟ್ ಕ್ರಿಕೆಟಿಂದ ತನ್ನ ರಿಟೈರ್ಮೆಂಟ್ ಅನ್ನು ಅನೌನ್ಸ್ ಮಾಡಿದ್ದರು. ಆದರೆ ಇದರ ಬಳಿಕ ನಮ್ಮ ಭಾರತದ ಇಂಗ್ಲೆಂಡ್ ಟೂರ್ಗಿಂತ ಮುಂಚೆ virat kohli ಅವರಿಂದ ಕೂಡ ಒಂದು ದೊಡ್ಡ ಬ್ಯಾಡ್ ನ್ಯೂಸ್ ಬರುವ ಸಾಧ್ಯತೆ ಇದೆ. ಹೌದು, ಇಂಡಿಯನ್ ಎಕ್ಸ್ಪ್ರೆಸ್ ಅವರ ರಿಪೋರ್ಟ್ನ ಪ್ರಕಾರ virat kohli ಅವರು ಈಗಾಗಲೇ ಬಿ ಸಿ ಸಿ ಐಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಅದೇನಪ್ಪ ಅಂದರೆ, ನಾನು ಇಂಗ್ಲೆಂಡ್ ಸೀರೀಸ್ಗಿಂತ ಮುಂಚೆ ಟೆಸ್ಟಿಂದ ರಿಟೈರ್ಮೆಂಟ್ ಅನ್ನು ತೆಗೆದುಕೊಳ್ಳಲು ಭಾವಿಸುತ್ತಿದ್ದೇನಂತ. ಆದರೆ ಇದನ್ನು ಕೇಳಿ ಬಿ ಸಿ ಸಿ I ಅವರು ಇಲ್ಲಿ virat kohli ಅವರ ಈ ನಿರ್ಧಾರದ ಬಗ್ಗೆ ಪುನಃ ಒಮ್ಮೆ ಯೋಚನೆಯನ್ನು ಮಾಡಲು ಹೇಳಿದ್ದಾರೆ. ಯಾಕೆಂದರೆ ಬಿ ಸಿ ಸಿ ಐಗಳು ಚೆನ್ನಾಗಿ ಗೊತ್ತು virat kohli ಟೆಸ್ಟಲ್ಲಿ ಎಷ್ಟು ದೊಡ್ಡ ಆಟಗಾರವಂತ. ಮತ್ತೆ ಒಂದು ಕಡೆ rohit sharma ಅವರು ಟೆಸ್ಟ್ ಕ್ರಿಕೆಟಿಂದ ರಿಟೈರ್ಮೆಂಟ್ ತೆಗೆದ ಕೂಡಲೇ ಇನ್ನೊಂದು ಕಡೆ virat kohli ಅವರು ಕೂಡ ರಿಟೈರ್ಮೆಂಟ್ ಅನ್ನು ತೆಗೆದರೆ ಇಲ್ಲಿ ಭಾರತದ ತಂಡಕ್ಕೆ ಇಂಗ್ಲೆಂಡ್ ಎದುರಿನ ಟೆಸ್ಟ್ ಸೀರೀಸ್ ಅನ್ನು ಎದುರಿಸಲು ತುಂಬಾನೇ ಕಷ್ಟವಾಗುವ ಸಾಧ್ಯತೆ ಇದೆ. ಇದು ಈಗ ಆಫಿಷಿಯಲಿ ಕನ್ಫರ್ಮ್ ಅಂತೂ ಆಗಲಿಲ್ಲ. ಆದರೆ ನಮಗೆಲ್ಲರಿಗೂ ಗೊತ್ತಿದೆ, virat kohli ಒಮ್ಮೆ ನಿರ್ಧಾರ ಮಾಡಿದರೆ ಮತ್ತೆ ಆ ನಿರ್ಧಾರವನ್ನು ಯಾರು ಕೂಡ ಚೇಂಜ್ ಮಾಡಲು ಸಾಧ್ಯವಿಲ್ಲ ಅಂತ. ಆದರೆ ನಾವೆಲ್ಲರೂ ಹೋಪ್ ಮಾಡೋಣ virat kohli test cricket retirement ಅನ್ನು ತೆಗೆಯದೇ ಇರಲಿ ಅಂತ. ಮತ್ತೆ ಈಗಾಗಲೇ ಇಂಡಿಯಾ ಮತ್ತು ಪಾಕಿಸ್ತಾನ ವಾರದಿಂದ I P L ಕೂಡ ಸಸ್ಪೆಂಡ್ ಆಗಿದೆ. ಈಗ ನಮಗೆ back to back bad news ಬರ್ತಾ ಇರೋದ್ರಿಂದ ಕ್ರಿಕೆಟ್ ಅಭಿಮಾನಿಗಳಿಗಂತೂ ದೊಡ್ಡ ಒಂದು ಹೊಡೆತ ಬೀಳಿದಂತವೇ ಹೇಳಬಹುದು. ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದೆ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.